ದ್ವಿತೀಯ PUCಯ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ವ್ಯಾಕರಣ ವಿಭಾಗದಲ್ಲಿ ಕೇಳಬಹುದಾದ ಮತ್ತು ಈಗಾಗಲೇ ಕೇಳಿರುವಂಥ ಅತಿ ಮುಖ್ಯವಾದ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಎಂಬ ಈ ವಿಷಯದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತಿದೆ. ಅದಕ್ಕಾಗಿ ಅತ್ಯಂತ ಮುಖ್ಯ ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾಗಿರುವಂಥ ನುಡಿಗಟ್ಟುಗಳನ್ನು ಆಯ್ದು ಸಂಗ್ರಹಿಸಿ ಇಲ್ಲಿ ನಿಮಗೆ ನೋಟ್ಸ್ ಮೂಲಕ ಚರ್ಚೆ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಾನಲ್ನ ಉಪಯೋಗವನ್ನು ಪಡೆದುಕೊಳ್ಳಿ. ನಿಮ್ಮ ಉನ್ನತಿಗಾಗಿ ನಮ್ಮ ಚಾನಲ್, ನಿಮ್ಮ ಜ್ಞಾನಕ್ಕಾಗಿ ನಮ್ಮ ಚಾನಲ್ ಎಂದು ಹೇಳುತ್ತಾ ಬನ್ನಿ ವಿದ್ಯಾರ್ಥಿಗಳೇ, ಅದಕ್ಕೆ ಅತಿ ಮುಖ್ಯವಾದ ನುಡಿಗಟ್ಟುಗಳನ್ನು ಈಗ ಒಂದೊಂದಾಗಿ ಚರ್ಚಿಸುತ್ತಾ ಸಾಗೋಣ. ಇಲ್ಲಿ ನುಡಿಗಟ್ಟುಗಳು ಮೊದಲಿಗೆ ತುತ್ತೂರಿ ಊದು ಅಂತಿದೆ. ತನ್ನ ಬಗ್ಗೆ ತಾನೇ ಹೇಳಿಕೊಳ್ಳುವುದು ಎಂದರ್ಥ. ಜನರು ತಮ್ಮ ಕೆಲಸಕ್ಕಾಗಿ ತಮ್ಮ ತುತ್ತೂರಿ ಊದಿಕೊಂಡು ಕಾರ್ಯ ಸಾಧಿಸುತ್ತಾರೆ ಎಂದು ಬರೆದರೆ ಸಾಕು. ತರ್ಪಣ ಬಿಡು ಅಂತಿದೆ. ತರ್ಪಣ ಬಿಡು, ಆಸೆ ಋಣ ತೀರಿತು ಎಂಬ ಅರ್ಥ. ದುರ್ಯೋಧನನಿಗೆ ಆತ ಬದುಕಿರುವಾಗಲೇ ಮಗನಿಗೆ ತರ್ಪಣ ಬಿಡುವ ಅನಿವಾರ್ಯತೆ ಎದುರಾಯಿತು. ತನ್ನ ಮಗನಾದ ಲಕ್ಷ್ಮಣಕುಮಾರನಿಗೆ ತರ್ಪಣ ಬಿಡುವ ಅನಿವಾರ್ಯತೆ ಎದುರಾಯಿತು. ಹೀಗೆ ಮತ್ತಷ್ಟು ಈ ರೀತಿಯಾಗಿ ಇರುವಂಥ ನುಡಿಗಟ್ಟುಗಳು. ನರಪೇತಲ ನಾರಾಯಣ ಅಂತಿದೆ. ನರಪೇತಲ ನಾರಾಯಣ, ಕೃಶದೇಹಿ ತೆಳ್ಳನೆಯ ಮನುಷ್ಯ ಅಂತಿದರ ಅರ್ಥ ಆಗುತ್ತೆ. ಮಾದಕ ವ್ಯಸನಗಳನ್ನು ಹೊಂದಿದ್ದ ವಿಕ್ರಮನು ನೋಡಲು ನರಪೇತಲ ನಾರಾಯಣನಂತಿದ್ದನು. ಅಥವಾ ಪ್ರಥಮ PUCಯ ಗಾಂಧಿ ಎಂಬ ಪಾಠದಲ್ಲಿ ಬರುವ ಗಾಂಧಿ ಎಂಬ ಹುಡುಗ ನೋಡಲಿಕ್ಕೆ ನರಪೇತಲ ನಾರಾಯಣನಂತೆ ಇದ್ದನು ಅನ್ನೋದನ್ನು ಕೂಡ ಜ್ಞಾಪಿಸ್ಕೋಬಹುದು ವಿದ್ಯಾರ್ಥಿಗಳು. ಗಾಳಿ ಸುದ್ದಿ ಹಬ್ಬು ಅಂತಿದೆ. ಸುಳ್ಳು ಸುದ್ದಿ, ಊಹಾಪೋಹ ಅಂತಿದರ ಅರ್ಥ. ರಮೇಶನ ಬಗ್ಗೆ ಹಬ್ಬಿದ ಗಾಳಿ ಸುದ್ದಿಯು ಆತನನ್ನು ಬೆಚ್ಚಿ ಬೀಳಿಸಿತು ಅಂತ ಬರಿಬಹುದು. ಹೆಸರುವಾಸಿಯಾಗು ಅಂತ ಒಂದು ನುಡಿಗಟ್ಟು. ಪ್ರಸಿದ್ಧನಾಗು ಅಂತ. ರೋಹಿತ್ ಶರ್ಮನು ಶ್ರೀಲಂಕಾದ ವಿರುದ್ಧದ ಏಕದಿನ ಪಂದ್ಯದಲ್ಲಿ ಗಳಿಸಿದ ಅತ್ಯಧಿಕ ವೈಯಕ್ತಿಕ ಅಂಕವು ರನ್ನುಗಳು ಆತನನ್ನು ಹೆಸರುವಾಸಿಯಾಗುವಂತೆ ಮಾಡಿತು ಅಂತ ಬರೆದ್ರೆ ಇದೊಂದು ವಾಕ್ಯ ಪೂರ್ಣ ಆಗುತ್ತೆ. ಮುಖ ಹಿಂಜಿಕೊಳ್ಳು ಅಂತ ಒಂದು ನುಡಿಗಟ್ಟು ಇದೆ. ಅತೃಪ್ತಿ ಅಥವಾ ವ್ಯಕ್ತಪಡಿಸು, ಅತೃಪ್ತಿಯನ್ನು ವ್ಯಕ್ತಪಡಿಸು. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಯನ್ನು ಕಂಡು ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಯು ಮುಖ ಹಿಂಜಿಕೊಂಡನು ಅಂತ ಒಂದು ವಾಕ್ಯದಲ್ಲಿ ಬರೆಯಬಹುದು. ಹಾಗೆ ಇನ್ನು ಬಹಳಷ್ಟು ನುಡಿಗಟ್ಟುಗಳು ಇವೆ. ಅಧಿಕ ಪ್ರಸಂಗ ಮಾಡುವಂತಿದೆ ಒಂದು ನುಡಿಗಟ್ಟು. ಅಧಿಕ ಪ್ರಸಂಗ ಮಾಡು, ಅಧಿಕ ಪ್ರಸಂಗ ಮಾಡು ಅಂತ ಸಂಬಂಧಿಸಿದ ವಿಷಯದಲ್ಲಿ ತಲೆ ಹಾಕುವಂತರ್ಥ. ಕೆಲವರನ್ನು ತಮ್ಮ ಅಧಿಕ ಪ್ರಸಂಗತನದಿಂದ ಅನ್ಯೋನ್ಯ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಎರಡನೇ ನುಡಿಗಟ್ಟು ಕಾಲು ಕೀಳುವಂತಿದೆ, ಪಲಾಯನ ಮಾಡುವಂತ. ನವಿಲನ್ನು ನೋಡಿದ ಹಾವು ತಾನು ಇರುವ ಜಾಗದಿಂದ ಕಾಲು ಕೀಳಬೇಕಾಯಿತು, ಅಥವಾ ಹದ್ದನ್ನು ನೋಡಿದ ಹಾವು ತಾನು ಇರುವ ಸ್ಥಳದಿಂದ ಕಾಲು ಕೀಳಬೇಕಾಯಿತು ಅಂತರ್ಥ. ಕಣ್ಣಿಗೆ ಒತ್ತಿಕೋ ಅಂತಿದೆ, ಬಹಳ ಇಷ್ಟಪಡುವಂತ. ದೇವರ ಪ್ರಸಾದವನ್ನು ನಾವು ಕಣ್ಣಿಗೆ ಒತ್ತಿಕೊಂಡು ತಿನ್ನುತ್ತೇವೆ. ಗಾಳಿಗೆ ಉಗಿ ಅಂತಿದೆ, ಅಸಮಾನದಿಂದ ಕಾಣುವಂತ. ಕ್ರೀಡೆಯಲ್ಲಿ ಸೋತ ಕ್ರೀಡಾಳು ಒಬ್ಬ ನಿರಾಸೆಯಿಂದ ಗಾಳಿಗೆ ಉಗಿದನು ಅಂತ. ಹಾಗೆ ಮತ್ತಷ್ಟು ನುಡಿಗಟ್ಟುಗಳನ್ನು ನೋಡೋಣ. ದೇಶವಾರಿ ನಗೆ ಬೀರು ಅಂತಿದೆ. ದೇಶವಾರಿ ನಗೆ ಬೀರು, ದೇಶವಾರಿ ನಗೆ ಬೀರು, ಬಲವಂತದ ನಗುವಂತ ಇಲ್ಲಿ ನಾವು ಅದನ್ನು ಕರಿತೀವಿ. ಅರ್ಥ, ಕೆಲವು ರಾಜಕಾರಣಿಗಳು ಓಟಿಗಾಗಿ ಜನರ ಎದುರು ದೇಶವಾರಿ ನಗೆ ಬೀರುತ್ತಾರೆ. ಮೂಗು ಹಾಕು ಅಂತಿದೆ, ಹಸ್ತಕ್ಷೇಪ ಮಾಡು. ನಾವು ಅನಾವಶ್ಯಕವಾಗಿ ಇನ್ನೊಬ್ಬರ ವಿಚಾರದಲ್ಲಿ ಮೂಗು ಹಾಕಬಾರದು. ತಲೆ ಎತ್ತಿ ಕಟ್ಟು, ಮೇಲೆ ಎತ್ತಿ ಕಟ್ಟು ಅಂತ, ಮೇಲೆ ಎತ್ತಿ ಕಟ್ಟು ಅಂದರೆ ಪ್ರಚೋದಿಸು ಅಂತ ಅರ್ಥ ಆಗುತ್ತೆ. ತನಗಾದ ಅವಮಾನವನ್ನು ಸೇಡನ್ನು ತೀರಿಸಿಕೊಳ್ಳಲು ರಾಮನು ತನ್ನ ಸ್ನೇಹಿತನನ್ನು ತನ್ನ ವಿರೋಧಿಯ ಮೇಲೆ ಎತ್ತಿ ಕಟ್ಟಿದನು. ಉರಿಯುವ ಬೆಂಕಿಗೆ ತುಪ್ಪ ಸುರಿ ಮುಂದಿನ ಒಂದು ನುಡಿಗಟ್ಟು, ಮತ್ತಷ್ಟು ಕೆಡಿಸು ಅಂತರ್ಥ. ಗೆದ್ದ ವ್ಯಕ್ತಿಯ ನಗುವು ಸೋತ ವ್ಯಕ್ತಿಗೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗುತ್ತದೆ. ಮುಂದೆ ಹದ್ದು ಬಸ್ತಿನಲ್ಲಿಡು ಅಂತ ಒಂದು ನುಡಿಗಟ್ಟು. ಹದ್ದು ಬಸ್ತಿನಲ್ಲಿಡು, ನಾವು ನಮ್ಮ ಮನದ ಅಗತ್ಯದ ಬಯಕೆಗಳನ್ನು ಹದ್ದು ಬಸ್ತಿನಲ್ಲಿಡಬೇಕು. ತಲೆ ಕೂಡುವು, ತಲೆ ಕೊಡುವು ಅಂತ ನಿರಾಕರಿಸುವಂತ. ನಮಗೆ ಸಮ್ಮತಿ ಇರದ ಸಂಗತಿಗಳನ್ನು ಕೆಲವೊಮ್ಮೆ ನಾವು ತಲೆ ಕೊಡವಿ ತಿಳಿಸುತ್ತೇವೆ. ತಲೆದೂಗು ಅಂತ ಇನ್ನೊಂದು ತಲೆದೂಗು, ಇಲ್ಲಿ ನೋಡಿ ತಲೆದೂಗು, ಮೆಚ್ಚು ಅಂತ ಅರ್ಥ. ಸುಮಂತನ ಸಂಗೀತವನ್ನು ಕೇಳಿ ಸಭೆಯಲ್ಲಿ ನೆರೆದವರೆಲ್ಲ ತಲೆದೂಗಿದರು. ಇನ್ನು ಮುಂದೆ ತಲೆಬಾಗು, ನಮಸ್ಕರಿಸುವಂತರ್ಥ. ನಾವು ನಮ್ಮ ಹಿರಿಯರಿಗೆ ತಲೆಬಾಗುವ ಗುಣವನ್ನು ಹೊಂದಿರಬೇಕು. ತಲೆ ತಗ್ಗಿಸು ಅಂತಿದೆ, ಅಪಮಾನ ಅನುಭವಿಸು ಅಂತ ಇದರ ಅರ್ಥ ಆಗುತ್ತೆ. ಕೆಲವೊಮ್ಮೆ ನಾವು ಮಾಡದೇ ಇರುವ ತಪ್ಪಿಗಾಗಿ ತಲೆ ತಗ್ಗಿಸಬೇಕಾಗುತ್ತದೆ. ಮುಂದೆ ತಲೆ ಬಿಸಿಯಾಗು ಅಂತರ್ಥ. ಇನ್ನೊಂದು ತಲೆ ಬಿಸಿಯಾಗು ಅನ್ನುವ ನುಡಿಗಟ್ಟು. ತಲೆ ಬಿಸಿಯಾಗು. ಕಚೇರಿಯ ಹತ್ತು ಹಲವು ಕೆಲಸಗಳಿಂದ ರಮೇಶನು ತಲೆ ಬಿಸಿಯಾಗಿ ಹೋದ. ಇನ್ನು ತಲೆ ಹಾಕು ಅಂತಿದೆ ನೋಡಿ. ಕೆಲವರು ತಮಗೆ ಸಂಬಂಧಿಸಿದ ವಿಚಾರಗಳಲ್ಲಿ ತಲೆ ಹಾಕಿ ಜಗಳಕ್ಕೆ ಕಾರಣವಾಗುತ್ತಾರೆ. ಅಂದರೆ ಅನಗತ್ಯವಾಗಿ ಪ್ರವೇಶಿಸುವಂತರ್ಥ. ತಲೆ ಮೇಲೆ ಚಪ್ಪಡಿ ಎಳೆ ಅಂತರ್ಥ. ಅಂದರೆ ಮೋಸ ಮಾಡು ಅಂತರ್ಥ. ಅತಿಯಾಗಿ ನಂಬಿದ ಕಾರಣಕ್ಕಾಗಿ ತನ್ನ ಸ್ನೇಹಿತನಿಂದ ದಿಗಂತ ವ್ಯವಹಾರದಲ್ಲಿ ತಲೆ ಮೇಲೆ ಚಪ್ಪಡಿ ಎಳೆದುಕೊಂಡ. ತಲೆ ತಿರುಗು ಅಂತಿದೆ, ಅಹಂಕಾರ ಬರುವಂತೆ. ತಾನು ಎಲ್ಲರಿಗಿಂತ ಬುದ್ಧಿವಂತ ಎಂಬ ಮನಸ್ಥಿತಿಯು ಕೆಲವೊಮ್ಮೆ ನಮ್ಮ ತಲೆ ತಿರುಗುವಂತೆ ಮಾಡುತ್ತದೆ. ಹಾಗೆ ಇನ್ನಷ್ಟು ನುಡಿಗಟ್ಟುಗಳು ಇಲ್ಲಿವೆ. ತಲೆ ಎತ್ತು ಅಂತಕ್ಕಂಥ ಒಂದು ನುಡಿಗಟ್ಟು. ತಲೆ ಎತ್ತು, ಹೆಮ್ಮೆ ಪಡು ಅಥವಾ ವಿಶ್ವಾಸ. ಅರುಣಿಮಾ ಸಿನ್ಹಾ ಗೈದ ಸಾಧನೆಯು ಆಕೆಯ ತಂದೆ ತಾಯಿ ತಲೆ ಎತ್ತಿ ತಿರುಗುವಂತೆ ಮಾಡಿತು. ಇದು ತಲೆದಂಡ, ಶಿಕ್ಷೆ ಅಥವಾ ಮರಣದಂಡನೆ. ಕೆಲವೊಮ್ಮೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ತಲೆದಂಡ ತರಬೇಕಾಗುತ್ತದೆ. ಪರದೇಶಿ, ಪರಕೀಯ ಅಥವಾ ಅನಾಥ. ನಾವು ಬೇರೆ ದೇಶಗಳಿಗೆ ಹೋದಾಗ ನಮಗೆ ನಮ್ಮದಲ್ಲದ ದೇಶದಲ್ಲಿ ಪರದೇಶಿಗಳೆಂಬ ಪ್ರಜ್ಞೆ ಕಾಡುತ್ತದೆ. ಮೈಗೆ ಹತ್ತು ಅಂತಕ್ಕಂಥದ್ದು. ಇದಕ್ಕೆ ಅರಗು, ರಕ್ತಗತವಾಗು ಅಂತರ್ಥ. ಚೆನ್ನಾಗಿ ಜಿಗಿದು ತಿಂದ ಆಹಾರ ಮೈಗೆ ಹತ್ತುವುದು ಅಂತರ್ಥ. ಇನ್ನು ಹೀಗೆ ನೋಡುತ್ತಾ ನೋಡುತ್ತಾ ಸಾದರೆ ಮತ್ತೆ ಸಾಗೋದಾದರೆ ತಲೆ ಮೇಲೆ ಮೆರಸು ಅಂತಿದೆ. ತಲೆಯ ಮೇಲೆ ಮೆರಸು, ಹೆಚ್ಚಿನ ಪ್ರಾಶಸ್ತ್ಯ ಕೊಡುವಂತರ್ಥ. ಪೋಷಕರು ತಮ್ಮ ಮಕ್ಕಳನ್ನು ಅಗತ್ಯಕ್ಕಿಂತ ಹೆಚ್ಚು ತಲೆಯ ಮೇಲೆ ಮೆರೆಸಿಕೊಳ್ಳದೆ ಸಕಾಲಕ್ಕೆ ಸರಿಯಾದ ಬುದ್ಧಿ ಮಾತುಗಳನ್ನು ಹೇಳಬೇಕು. ಆಮೇಲೆ ಬಾಯಿ ತುರಿಕೆ, ಬಾಯಿ ಚಪಲ ಅಂತಿದರ ಅರ್ಥ. ಕೆಲವು ಹೆಂಗಸರು ಅಕ್ಕಪಕ್ಕದವರೊಂದಿಗೆ ಮಾತನಾಡಿ ತಮ್ಮ ಬಾಯಿ ತುರಿಕೆ ತೀರಿಸಿಕೊಳ್ಳುತ್ತಾರೆ. ಕಡುಬಿನ ಸೂರೆ. ತಮ್ಮದೇ ಲೋಕದಲ್ಲಿ ಮುಳುಗಿರುವ ಕಿರಿಯರಿಗೆ ಹಿರಿಯರು ಏನಾದರೂ ಒಂದು ಕೆಲಸ ಹೇಳಿದಾಗ ಅದು ಕಡುಬಿನ ಸೂರೆ ಅಂತಾಗುತ್ತದೆ. ಇದರ ಬಗ್ಗೆ ನೀವು ಹೆಚ್ಚಿನ ವಿವರಣೆಯನ್ನು ತಿಳ್ಕೋಬೇಕಾದ್ರೆ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಅನ್ನುವಂಥ ಪದ್ಯವನ್ನು ಓದಿದರೆ ಸಾಕು. ಪರಿಭವ ಸೋಲು ಅಂತರ್ಥ. ರಾಮನಿಂದ ರಾವಣನಿಗೆ ಪರಿಭವ ಉಂಟಾಯಿತು. ಭ್ರಮಿತನಾಗು ಅಂದರೆ ಭ್ರಮೆಗೆ ಸಿಲುಕಿದ. ಪಾರ್ಥನು ತನ್ನ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದನು. ಹೀಗೆ ಇನ್ನಷ್ಟು ಉದಾಹರಣೆಗಳನ್ನು ನೋಡುತ್ತಾ ಸಾಗೋಣ. ಹುರುಳು ಅಂತರ್ಥ. ಹುರುಳು, ಹುರುಳು. ದ್ರೌಪದಿಯು ಭೀಮನಲ್ಲಿಯೂ ತನ್ನನ್ನು ಕಾಪಾಡುವ ಹುರುಳಿಲ್ಲದೆ ಹೋದರೆ ತಾನು ವಿಷ ಕುಡಿಯುವುದಾಗಿ ನಿರ್ಧರಿಸಿದಳು. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನಲು ಎಂಬ ಪದ್ಯದಲ್ಲಿ ನೀವಿದನ್ನು ಕಾಣಬಹುದು. ಬಸವಳಿ ಅಂತಿದೆ. ಲೋಹಿತಾಶ್ವನು ಕಲ್ಲು ಕಟ್ಟಿಗೆಗಾಗಿ ಕಾಡಿನಲ್ಲಿ ಅಲೆದು ಅಲೆದು ಬಸವಳಿದನು.
ಬಸುರ ಬಗ್ಗೆ ಅಥವಾ ಹೊಟ್ಟೆ ಸೀಳು, ಬಸುರ ಬಗೆ ಅಥವಾ ಹೊಟ್ಟೆ ಸೀಳು. ರಾಮನು ದುಶ್ಯಾಸನನ ಸಾರಿ ಭೀಮನು ದುಶ್ಯಾಸನನ ಬಸುರನ್ನು ಬಗೆದನು. ಗಂಡುಗೂಸು ಅಂತಂದರೆ ಗಂಡಸು. ಹೆಂಡತಿಯ ಕಷ್ಟಕ್ಕಾಗಿ ಒಬ್ಬನೇ ಗಂಡುಗೂಸು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಶತ್ರುವಿನ ವಿರುದ್ಧ ಹೋರಾಡುತ್ತಾನೆ. ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನಲು ಎನ್ನುವ ಪದ್ಯದಲ್ಲಿ ಇದನ್ನು ನೀವು ತಿಳಿಬಹುದು. ಕಡಿದು ತುಂಡ ಮಾಡುವ, ಕಡಿಖಂಡ ಅಂತಿದೆ, ಕಡಿದು ತುಂಡ ಮಾಡುವ ಅಂತ ಅರ್ಥ. ಅಭಿಮನ್ಯು ರಣರಂಗದಲ್ಲಿ ಶತ್ರುಗಳ ತಲೆಗಳನ್ನು ಕಡಿಖಂಡ ಮಾಡಿದನು ಅಂತ. ಮುಂದಿನ ಇದೇ ರೀತಿಯಾದ ನುಡಿಗಟ್ಟುಗಳನ್ನು ನೋಡೋಣ. ಕಣ್ಣು ಕೆಂಪಾಗು ಅಂತಿದೆ. ಕಣ್ಣು ಕೆಂಪಾಗು. ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದ್ದಕ್ಕೆ ನನ್ನ ತಂದೆ ಕಣ್ಣು ಕೆಂಪಾಗಿಸಿದರು. ಕೈ ಒಡ್ಡು, ನಾವು ವಿನಾಕಾರಣ ಇನ್ನೊಬ್ಬರ ಮುಂದೆ ಕೈ ಒಡ್ಡಬಾರದು. ಮೊರೆಯಿಡು, ನಾವು ಕಷ್ಟ ಬಂದಾಗ ದೇವರಲ್ಲಿ ಮೊರೆ ಇಡುತ್ತೇವೆ. ಹೀಗೆ ಮತ್ತಷ್ಟು ಇವೆ ನೋಡಿಲಿ. ಓಡೋಡಿ ಅಂತಕ್ಕಂಥದ್ದು. ಇವು ಈಗಾಗಲೇ ನಾವು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ನೋಡಿದ್ವಿ. ಇನ್ನು ಮೇಲೆ ದ್ವಿರುಕ್ತಿಗಳನ್ನು ನಾವು ಸ್ವಂತ ವಾಕ್ಯದಲ್ಲಿ ನೋಡುತ್ತಾ ಸಾಗೋಣ. ದ್ವಿರುಕ್ತಿಗಳನ್ನು ಕೂಡ ಇಲ್ಲಿ ಸ್ವಂತ ವಾಕ್ಯದಲ್ಲಿ ಬಳಸಲಿಕ್ಕೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಈಗ ದ್ವಿರುಕ್ತಿಗಳ ಮೇಲೆಯೂ ಕೂಡ ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತಕ್ಕಂಥದ್ದು ಪರೀಕ್ಷೆಗಳಲ್ಲಿ ಕೇಳಲಾಗ್ತದೆ. ಅತಿ ಮುಖ್ಯವಾದ ಮತ್ತು ಕೇಳಬಹುದಾದ ಈಗಾಗಲೇ ಕೇಳಿರುವಂಥ ದ್ವಿರುಕ್ತಿಗಳನ್ನು ಸಂಗ್ರಹಿಸಿ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಓಡೋಡಿ ಅಂತಿದೆ. ಓಡೋಡಿ, ತಾಯಿ ಯಶೋದೆಯ ಕರೆಗೆ ಕೃಷ್ಣನು ಓಡೋಡಿ ಬಂದನು, ಹೀಗೆ ಬರೀಬೇಕು. ನಡೆ ನಡೆದು ಅಂತಿದೆ. ಬಸ್ ಇಲ್ಲದ ಕಾರಣ ವಿದ್ಯಾರ್ಥಿಗಳು ನಡೆ ನಡೆದು ಮನೆಗೆ ಸೇರಿದರು. ಪರಿಪರಿಯಾಗಿ ಕೃಷ್ಣನ ವಿಶ್ವರೂಪ ದರ್ಶನದಿಂದ ಭಯಗೊಂಡ ಧೃತರಾಷ್ಟ್ರ ಭಗವಂತನನ್ನು ಪರಿಪರಿಯಾಗಿ ಪ್ರಾರ್ಥಿಸಿ ಕೋಪ ಶಮನಗೊಳಿಸಿದನು. ಹೌದು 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 ಹೌದು. ವಾಗ್ಮಿಯೊಬ್ಬರ ನಿಖರವಾದ ಮಾತಿಗೆ ನೆರೆದವರೆಲ್ಲರೂ ಹೌದು ಹೌದು ಎಂದು ತಲೆ ತೂಗಿದರು. ಇಷ್ಟು ಏನಪ್ಪ ಅಂತಂದರೆ ದ್ವಿರುಕ್ತಿಗಳ ಕುರಿತು ಸ್ವಂತ ವಾಕ್ಯದಲ್ಲಿ ಬರೆಯಬೇಕಾದ ವಾಕ್ಯಗಳು. ಇನ್ನು ನೋಡು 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 ನೋಡು, ಇಲ್ಲಿ ನೋಡಿ, ಎಲ್ಲರೂ ನೋಡುತ್ತಿದ್ದಂತೆ ಬಸ್ಸು ಚಾಲಕನ ನಿಯಂತ್ರಣ ತಪ್ಪಿ ನದಿಗೆ ಹಾರಿತು. ನಲಿ ನಲಿದು ಶಾಲಾ ವಾರ್ಷಿಕೋತ್ಸವದಲ್ಲಿ ವಿದ್ಯಾರ್ಥಿಗಳು ನಲಿ ನಲಿದು ಕುಣಿದಾಡಿದರು. ಕುಣಿ ಕುಣಿದು ಅಂತಿದೆ. ಪರೀಕ್ಷೆಯಲ್ಲಿ ಕಾಲೇಜಿಗೆ ಪ್ರಥಮ ಬಂದ ವಿದ್ಯಾರ್ಥಿಯು ಕುಣಿ ಕುಣಿದು ಸಂಭ್ರಮ ಹಂಚಿಕೊಂಡನು. ತುತ್ತ ತುದಿ, ತುದಿ ಅಧಿಕ ತುದಿ, ತುತ್ತ ತುದಿ ಎಂದು ಇದನ್ನು ಬಳಸಬೇಕು. ತುತ್ತ ತುದಿ. ತನ್ನ ಅಂಗವಿಕಲತೆಯ ನಡುವೆಯೂ ಅರುಣಿಮಾ ಸಿನ್ಹಾ ಮೌಂಟ್ ಎವರೆಸ್ಟ್ ತುತ್ತ ತುದಿಯನ್ನು ತಲುಪಿ ಸಾಧನೆಗೈದರು. ಮುಂದೆ ಆಗಲಿ ಆಗಲಿ ಆಗಲಾಗಲಿ, ಗುರುಗಳ ಮಾತಿಗೆ ಶಿಷ್ಯರೆಲ್ಲರೂ ಆಗಲಾಗಲಿ ಎಂದು ತಲೆಯಾಡಿಸಿದರು. ಹಾಗೆ ಇನ್ನಷ್ಟು ಇವೆ.
ಬಿದ್ದೋ ಬಿದ್ದು ಯಕ್ಷಗಾನದಲ್ಲಿ ಬಿದ್ದೋ ಬಿದ್ದು ಯಕ್ಷಗಾನದಲ್ಲಿ ಹಾಸ್ಯಗಾರನ ಹಾಸ್ಯ ಚಟಾಕಿಗೆ ನೆರೆದವರೆಲ್ಲರೂ ಬಿದ್ದೋ ಬಿದ್ದು ನಕ್ಕರು. ನಡು ನಡುವೆ ವಿದ್ಯುತ್ ಅಭಾವದಿಂದ ಸ್ವಾಮೀಜಿಯವರ ಪ್ರವಚನದಲ್ಲಿ ನಡು ನಡುವೆ ಅಡ್ಡಿ ಉಂಟಾಯಿತು. ಹಳೆ ಹಳೆಯ ನಮ್ಮೂರಿನಲ್ಲಿ ನಡೆದ ವಸ್ತು ಪ್ರದರ್ಶನದಲ್ಲಿ ಹಳೆ ಹಳೆಯ ಮಾದರಿ ವಸ್ತುಗಳು ನೋಡುಗರ ಗಮನ ಸೆಳೆದವು. ಬರೆ ಬರೆದು ಕಲಿಯುವುದು ಓದಿ ನೆನಪಿಟ್ಟುಕೊಳ್ಳುವುದಕ್ಕಿಂತ ಹೆಚ್ಚು ಪರಿಣಾಮಕಾರಿ. ಹೆಜ್ಜೆ ಹೆಜ್ಜೆ ಪಾಂಡವರ ವನವಾಸದಲ್ಲಿ ಹೆಜ್ಜೆ ಹೆಜ್ಜೆಗೂ ಕಷ್ಟವನ್ನು ಅನುಭವಿಸಿದರು. ಸಹಸ್ರ ಸಹಸ್ರ ಮೈಸೂರು ದಸರಾ ಜಂಬೂ ಸವಾರಿಯನ್ನು ನೋಡಲು ಜನ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಮಾಯಿಸಿದ್ದರು. ಇಷ್ಟು ಏನಪ್ಪ ಅಂತಂದರೆ ಈ ದುರುಕ್ತಿಗಳು. ಇನ್ನಷ್ಟು ಇವೆ ಇಲ್ಲಿ ನೋಡಿ. ಒಳ್ಳಿ ತೊಳಿತು ಅಂತಿದೆ. ಒಳ್ಳಿ ತೊಳಿತು. ನನಗೆ ಒಳ್ಳೆಯ ನೌಕರಿ ದೊರಕಿದ್ದ ಸುದ್ದಿಯನ್ನು ತಿಳಿದಾಗ ತಾತ ಒಳ್ಳೆ ತೊಳಿತು ಎಂದರು. ತಡೆ ತಡೆ ಅವಸರದಲ್ಲಿ ಹೊರಡಲು ಮುಂದಾದ ನನ್ನನ್ನು ನನ್ನ ಸ್ನೇಹಿತ ತಡೆ ತಡೆ ನಾನು ಬರುವೆನೆಂದನು. ಲೇಸು ಲೇಸು ನಾನು ಈ ಬಾರಿ ಒಳ್ಳೆಯ ಫಲಿತಾಂಶ ಪಡೆದುಕೊಳ್ಳುವ ನಿರೀಕ್ಷೆಯಲ್ಲಿದ್ದೇನೆಂದು ತಂದೆಗೆ ತಿಳಿಸಿದಾಗ ತಂದೆ ಲೇಸು ಲೇಸು ಎಂದು ಹೇಳಿದರು. ಇಷ್ಟು ದ್ವಿರುಕ್ತಿಗಳ ಬಗ್ಗೆ ನೋಡಿದ್ದೀವಿ. ಇಲ್ಲಿ ಗುಣವಾಚಕಗಳು ಇವೆ ವಿದ್ಯಾರ್ಥಿಗಳೇ. ಗುಣವಾಚಕಗಳನ್ನು ನೋಡುತ್ತಾ ಸಾಗೋಣ. ಇವುಗಳ ಮೇಲೆಯೂ ಕೂಡ 2 ಅಂಕ ಕೇಳಲಾಗ್ತದೆ. ಅತ್ಯಂತ ಮುಖ್ಯವಾದ ಗುಣವಾಚಕಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಮೊದಲನೇದು ವಕ್ತ್ರ ಪದ್ಮ. ವಕ್ತ್ರ ಪದ್ಮ, ಇಲ್ಲಿ ಗುಣವಾಚಕ ಪದ ಪದ್ಮ. ಪೊಲ್ಲವಾರ್ತೆ, ಇಲ್ಲಿ ಗುಣವಾಚಕ ಪದ ಪೊಲ್ಲ. ಮಂಗಳಲಿಂಗ, ಇಲ್ಲಿ ಗುಣವಾಚಕ ಪದ ಮಂಗಳ. ಲಘು ವರ್ತನ, ಇಲ್ಲಿ ಗುಣವಾಚಕ ಪದ ಲಘು. ಆಮೇಲೆ ಕೂಜನರು, ಇಲ್ಲಿ ಕೂ ಅಂದರೆ ಕೆಟ್ಟ. ಅಪ್ರತಿಮ ಮಲ್ಲ, ಅಪ್ರತಿಮ ಅನ್ನೋದು ಗುಣವಾಚಕ. ಹೆಮ್ಮರ ಅಂದರೆ ಹಿರಿದು. ಹಡೆದವ್ವ ಹಡೆದ, ಇದು ಗುಣವಾಚಕ. ಕಲಿ ಭೀಮ, ಇಲ್ಲಿ ಕಲಿ ಅಂತಕ್ಕಂಥದ್ದು. ಕಡು ಪಾಪ ಅಂದರೆ ಅತಿ ಪಾಪ, ಕಡು ಅಂತಂದ್ರೆ. ದುರ್ಗಂಧ ದುರ್ ಅಂತಕ್ಕಂಥದ್ದು. ದುರ್ಜನ ದುರ್ ಅಂತಕ್ಕಂಥದ್ದು. ರಸವಳ್ಳಿ ಅಂದರೆ ರಸ. ಹುಷಿನಿದ್ದೆ ಹುಷಿ ಗುಣವಾಚಕ. ಎಡಗಣ್ಣು ಎಡ. ಹೀಗೆ ದೂರದೃಷ್ಟಿ ದೂರ ಅಂತಕ್ಕಂಥದ್ದು ಇಲ್ಲಿ ಗುಣವಾಚಕ ಪದಗಳು ಆಗಿವೆ. ಹೀಗೆ ಮತ್ತಷ್ಟು ನಾವಿಲ್ಲಿ ಗುಣವಾಚಕಗಳನ್ನು ನೋಡೋಣ. ಇಲ್ಲಿ ತುಂಬಿ ಬಾಳು, ಇಲ್ಲಿ ಗುಣವಾಚಕ ತುಂಬಿ. ಗಟ್ಟಿಪಾದ ಗಟ್ಟಿ. ಹಿತವಚನ ಹಿತ ಗುಣವಾಚಕ. ಒಳನೋಟ ಒಳ. ದೂರದೃಷ್ಟಿ ದೂರ. ಕಿರುಹಾದಿ ಕಿರು. ನಸು ಮಿಸುಕು ಅಂದರೆ ನಸು, ಗುಣವಾಚಕ ಪದ ನಸು. ಕೆಳಹೊಟ್ಟೆ ಗುಣವಾಚಕ ಕೆಳ. ಅಪಸ್ವರ ಗುಣವಾಚಕ ಅಪ. ಇಷ್ಟು ಅತಿ ಮುಖ್ಯವಾದ ದ್ವಿತೀಯ PUCಯ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾದ ಮತ್ತು ಪೂರ್ವಸಿದ್ಧತಾ ಪರೀಕ್ಷೆ ಆಗಿರ್ಬೋದು, ಅರ್ಧವಾರ್ಷಿಕ ಪರೀಕ್ಷೆ ಆಗಿರ್ಬೋದು, ಯಾವುದೇ ಒಂದು ಪರೀಕ್ಷೆಯಲ್ಲಿ ಈ ಮುಖ್ಯವಾದ ತತ್ಸಮ ತದ್ಭವ, ಗುಣವಾಚಕ, ದ್ವಿರುಕ್ತಿ, ನುಡಿಗಟ್ಟು ಇವೆಲ್ಲವುಗಳನ್ನು ಕೇಳ್ತಾರೆ. ವಿದ್ಯಾರ್ಥಿಗಳು ಇವುಗಳ ಉಪಯೋಗವನ್ನು ಪಡೆದುಕೊಳ್ಳಿ, ಇದನ್ನು ಓದಿಕೊಳ್ಳಿ. ಓದಿಕೊಂಡು ಅತಿ ಹೆಚ್ಚಿನ ಅಂಕವನ್ನು ಗಳಿಸುವಂತಾಗಲಿ. ನಾನು ನಿಮ್ಮ ಅಭಿಮಾನ ಸರ್, BGS Spardha Academy. Thank you, ಧನ್ಯವಾದಗಳು.